Gangavathi ತಾಲೂಕಿನ ಹಿರೇಬೆಣಕಲ್ ಸೀಮಾ ವ್ಯಾಪ್ತಿಯಲ್ಲಿ ಬರುವ ದಾಸನಾಳ್ ಬೀರ್ಜಾದಲ್ಲಿರುವ ಸರ್ವೆ ನಂಬರ್ 12ರಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿದ್ದ ಬಡ ಜನರ ಮೇಲೆ ಈಗಾಗಲೇ ಅಲ್ಲಿ ವಾಸವಾಗಿದ್ದ ಬಡ ಜನರು ಆಗಲೇ ಸಂಬಂಧಿಸಿದ ದಾಖಲಾತಿಗಳ ಮೂಲ ಪ್ರಕಾರ ಹಕ್ಕುಪತ್ರಗಳು ಇದ್ದರೂ ಸಹ ಈ ಸಂಬಂಧಿಸಿದ ಹೊಲದ ಮಾಲೀಕರಾದ CH Satyanarayana Murthy alias Nalbabu ಹಾಗೂ ನಗರಸಭಾ ಮಾಜಿ ಸದಸ್ಯರಾದ ಶಾಮೀದ್ ಮನಿಯರ್ ಅವರ ಬೆಂಬಲಿಗರೊಂದಿಗೆ ಇಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿದ್ದ ಬಡ ಜನರ ಒಂದು ಕಟ್ಟಡಗಳನ್ನು JCB ಮೂಲಕ ತೆರವುಗೊಳಿಸಿದ ಮೂಲಕ, ಅಲ್ಲದೆ ಅಲ್ಲಿಯ ಗಿಡ ಮರಗಳನ್ನು ತೆರವುಗೊಳಿಸಿ ಈ ಒಂದು ಅಕ್ರಮವಾಗಿ ಈ ಒಂದು ಜಾಗದಲ್ಲಿ ಇದ್ದೀವ್ರಿ ಅಂತ ಹೇಳಿ ದೌರ್ಜನ್ಯವನ್ನು ಮಾಡುವುದರ ಮೂಲಕ ಅಲ್ಲಿಯ ಬಡ ಜನರನ್ನು ಒಕ್ಕಲೆಬ್ಬಿಸುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ಕೆ ಮುಂದಾಗಿದ್ದರೆ ಕೂಡಲೇ ಪೊಲೀಸ್ ಇಲಾಖೆ ಇವರ ಮೇಲೆ ಕೂಡ ಕ್ರಮ ಕೈಗೊಳ್ಳುವಂತೆ ಅಲ್ಲಿಯ ನೊಂದ ಫಲಾನುಭವಿಗಳು ನಮ್ಮ ATVಯೊಂದಿಗೆ ತಿಳಿಸಿದ್ದಾರೆ. ಅಲ್ಲದೆ ಈ ಸಂಬಂಧಿಸಿದಂತೆ ವಿನಾಕಾರಣ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ವಾಸಿಸುವಂತಹ ಬಡ ಜನರ ಮೇಲೆ ಈ ಥರ ಗದಾಪ್ರಹಾರ ಮಾಡುವುದು ಸರಿಯಲ್ಲ.
40 ವರ್ಷದಿಂದ ಕಬ್ಜಾ ಇದೇವ್ರಿ.
ಕೂಡಲೇ ಸಂಬಂಧಿಸಿದ
ನಿಮ್ಮ ಹೆಸರು?
ನಮ್ಮ ಹೆಸರು ಡಿ ಹನುಮಂತಪ್ಪ ಅಂತ.
ಅಧಿಕಾರಿಗಳು ಇಂಥವರ ಮೇಲೆ ಕ್ರಮ ಕೈಗೊಳ್ಳುವಂತೆ ನೊಂದ ಫಲಾನುಭವಿಗಳು ನಮ್ಮ ATVಯೊಂದಿಗೆ ಬಲವಾಗಿ ಆರೋಪಿಸಿದ್ದಾರೆ.
ಮಂಡಲ ಪಂಚಾಯತ್ ಇದ್ದಾಗನೇ ಇಲ್ಲೆಲ್ಲ ಸುಮಾರು ಜನ ಎಲ್ಲ ವಾಸ ಮಾಡ್ತಿದ್ರು. ನಾವು ಆ ಟೈಮ್ನಾಗ ಮೆಂಬರ್ ಇದ್ವಿ. ಇದ್ದ ಟೈಮ್ನಾಗ ಎಲ್ಲ ರೀ ನಮ್ಗೆ ಏನ್ರಿ ಕಾಗದಿಲ್ಲ ಪತ್ರ ಇಲ್ಲ ಏನಂದ್ರಿ ಅಂದಾಗ ಅದು ಹಿರೇ ಕುರುಬರು ಬೆಣಕಲ್ ಹಿರೇ ಕುರುಬರು ಭೂಮಿ ರೀ ಅವೆಲ್ಲ ಮೊದ್ಲಕ್ಕೆ ಹಿರೇ ಕಾಲುವೆಗೆಲ್ಲ ಭೂಮಿ ಹೋತು. ಹಿರೇ ಕಾಲುವೆಗೆಲ್ಲ ಭೂಮಿ ಹೋದಾಗ ಈ ಕಡೆ ಪಾಟ್ನಾಗೆಲ್ಲ ಒಳ್ಳೆ ಹೋಗಿ ಇದೆಲ್ಲ ಗಾಂವ್ಟಾಣ ಆಯ್ತು ರೀ. ಆ ಕಡೆಗೆಲ್ಲ ಅವ್ರು ಕಬ್ಜಾದಾರ ರೀ ಲ್ಯಾಂಡ್ ಓನರ್. ಈ ಇದು ಗಾಂವ್ಟಾಣದ ಭೂಮಿನ ಏನು ಮಾಡಿದ್ರಿ ಇವರೆಲ್ಲ ಇಲ್ಲಿ ವಾಸ ಇದ್ದಂಥ ಜನರಿಗೆ ಎಲ್ಲರಿಗೆ ಪತ್ರ ಕೊಟ್ರಿ ಆ ಕಾಲದಾಗ.
ಹ್ಞೂ
ಅವಾಗ್ಲಿಂದ 87 ಇಸ್ವಾಗ್ಲಿಂದನೂ ಎಲ್ಲರೂ ಕಬ್ಜಾ ಇದೀವ್ರಿ, ಎಲ್ಲ ಇದಾದವ್ ಇದಾದವ್ರಿ. ಈಗ ಇತ್ತಿತ್ಲಾಗ ಇದ್ದವ್ರು ಈಗ ಅಲ್ಲಿ 4 ಎಕರೆ ಐತೆ ಅಂತೇಳಿ ರಾಯಚೂರು ಶಿವಾಯಿನವ್ರು ಅವಾಗಲೇ ನಮ್ಮ 4 ಎಕರೆ ಇಲ್ಲಿಗೆ ಐತ್ರಿ ಅಂತೇಳಿ ಅಂದು ನೋಡ್ಕೊಂಡು ಅವತ್ತಿಗೆ ಸುಮ್ಮನೆ ಹೋಗ್ಯಾರ ಅವರು.
ಅವ್ರು ಏನಂದಿಲ್ಲಪ್ಪ, ಹಾಕ್ಯಂತ
ಈ ಕಡೆ ಏನಿಲ್ಲ,
ಹ್ಞೂ
ಬಡವ್ರೆಲ್ಲರೂ ಇರ್ರಿ ಅಂದಾರ ಅವರು.
ಇದೆಲ್ಲ ಬಡವರಿಗೆಲ್ಲ ಹಕ್ಕುಪತ್ರ ಕೊಟ್ಟಾರ, ಅದೆಲ್ಲ ಕರೆಕ್ಟ್ ಐತೆ ಕಾನೂನುಬದ್ಧವಾಗಿ ಅಂತ ನೋಡಿ ಸುಮ್ಮನೆ ಹೋಗ್ಯಾರ. ಈಗ ಇವ್ರು ಬಂದು ಏನೋ ಒಳ್ಳೆ 4 ಎಕರೆ ಇದ್ದದನ್ನ 6 ಎಕರೆ ಅಂತೇಳಿ ಏಷಿ ಅವ್ರ ಆದೇಶ ಐತೆ ಅಂತೇಳಿ ಒಳ್ಳೆ ಏನೇನೋ ಮಾಡಿ ಅದನ್ನೆಲ್ಲ ಮಾಡ್ಕೊಂಡು ಇಲ್ಲಿದ್ದವ್ರನ್ನೆಲ್ಲರೂ ಒಕ್ಕಲೆಬ್ಸಕ್ಕೆ ಎಲ್ಲ ಪ್ರಯತ್ನ ನಡೆಸ್ಯಾರ ರೀ.
ಯಾರು ಯಾರು ಒಕ್ಲೆಬ್ಸರು?
ನಲಬಾಬ್ ಅಂತಾರೆ, ಆಮೇಲೆ ಅವ್ರು ಯಾರೋ ಶ್ಯಾಮದ ಮನಿ ಯಾರೋ ಬರಕತ್ತಾರ ಅವ್ರು.
ಹ್ಞೂ.
ಅವರು ಇಬ್ಬರು ಜೊತೆಯಾಗಿ ಬರಕತ್ತಾರೆ, ಏನು ಕಾರಣ ಅಂತ ಗೊತ್ತಿಲ್ಲ.
ಗೂಂಡಾಗಳನ್ನ ಕರ್ಕೊಂಬ ಮಾಡ್ಕಂತ ಗುಂಡಾಗಳನ್ನ ಕರ್ಕೊಂಬಂದು ದೌರ್ಜನ್ಯ ಮಾಡಿಸ್ತಾ ಇರೋದು, ಹೆದರ್ಸೋದು, ಆ ಮಂದಿ ಬಡವ ಜನರನ್ನ ಹೊರಗೆ ಕಳಿಸ್ಬಿಡೋದು, ಏ ನಿಂದು ಏನೈತಿ ನಂದು ಅಲ್ಲಿವರೆಗೆ ಐತಿ ಅಂತೇಳಿ ಸುಳ್ಳು ಹೇಳೋದು, ಸಂಬಂಧ ಇಲ್ಲಿದ್ದ ವಿಷಯಗಳು ತಂದು ಇಲ್ಲಿ ಜನಗಳಿಗೆ ತುಂಬಿ ಒಕ್ಕಲೆಬ್ಬಿಸ್ತಾ ಇದ್ದಾನೆ. ಅವನಿಗೆ ಸಂಬಂಧನೇ ಇಲ್ಲ ಅವನ ಹತ್ರ, ನಮ್ಮದು ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅವನ ಹತ್ರ. ಅಲ್ಲಿ ಇರೋದು ಸುಭಾಷ್ ಚಂದ್ರ ಬೋಸ್ ಅನ್ನೋ ಓನರ್, ಅವಂದ ಹೆಸರಲ್ಲಿ ಇದ್ದಿದ್ದನ್ನ ಒಬ್ಬಾತ.
4 ಎಕರೆ 4 ಎಕರೆ ರೀ ಅವ್ರದ್ದು ಇರೋದು.
ಏನು ಪೌರ ಪಟಾರ್ನಿ ತಗೊಂಡು ನಲಬಾಬು ಅನ್ನೋ ನಾಲಾಯಕ್ ನನ್ನ ಮಗ, ಅವ್ನಿಗೆ ಯಾರೂ ಸೇರೋದಿಲ್ಲ ಇಲ್ಲಿ ಹೊಸ ಪಟ್ಟಣದಾಗ. ಅಂಥವನಿಗೆ ಜವಾಬ್ದಾರಿ ಕೊಟ್ಟನ ಆತ ಮಹಾನುಭಾವ.
ಏ ಮತ್ತೆ ಏನು ಸಂಬಂಧಿಕರು ಅಂತ ಕೊಟ್ಟಾರ್ರಿ
ಕೊಟ್ಟು ಇದೆಲ್ಲ ಹೊಲಗೇರಿ ಎಬ್ಬಿಸ್ತಾ ಇದ್ದಂಗೆ ಈ 2 ಎಕರೆ ಏನೈತೆ ಖಾಲಿ ಮಾಡಿಸ್ಬಿಟ್ರೆ ಅರ್ಧ ಎಕರೆ ನನಗೆ ಆಗ್ಬಿಡ್ತೈತಲ್ಲ, ಆ ರೋಡಿಗೆ ಬಂದ್ಬಿಡ್ತೀನಿ ಅಂತೇಳಿ ತಗೊಂಡಿನಿ ನಾ ತಗೊಂಡಿನಿ ಅಂತ ಸುಳ್ಳು ಹೇಳ್ಕಂತ ಇದು ಮಾಡ್ಕಂತ ಅಡ್ಡಾಡ್ತಾ ದೌರ್ಜನ್ಯ ಮಾಡಕತ್ತಾನ.
ಅವ್ರ ಹೆಸರು ಹಾಳು ಮಾಡಕತ್ತಾರ.
ಮಿಕ್ಕಿ ಹೋಗ್ಬಿಟ್ಟೈತಿ ಈ ದೌರ್ಜನ್ಯ ನೋಡಿ ನೋಡಿ.
ವಿಷ ಕುಡ್ತೀವಿ ಅಂತೇಳಿ
ಇದು
ಇವತ್ತಿದ್ರು ಬಂದು ಹಿಂಗ್ ಮಾಡ್ಯಾರ ನೋಡ್ರಿ.
ವಿಷ ಕುಡ್ತೀವಿ.
ಎಲ್ಲಾರು ಇಲ್ಲಿ ಮನೆಗಳು ಇದ್ದಂಥವ್ರು ಎಲ್ಲಾರು ಏನಂತಾರ, ಅವನ ಹೆಸರಲ್ಲೇ ವಿಷ ಕುಡಿದು ಬರೆದಿಟ್ಟು ಸಾಯ್ತೀವಿ ಅನ್ನಕತ್ತಾರ.
ಬರ್ದು ಸಾಯ್ತೀವಿ.
ಈಗ ಅದಕ್ಕೆ ಏನು ಪರಿಹಾರ ಆಗಬೇಕು? ಅದು ಅವ್ನು ಬರಬಾರ್ದು ಇಲ್ಲಿ. ಬಂದರೆ ಮತ್ತೆ ವಿಷನೇ ಎಲ್ಲರೂ ಕುಡಿಯೋದಿಲ್ಲ, ಯಾರೂ ಬದುಕಿರೋದಿಲ್ಲ, ಆ ರೀತಿ ಆಗ್ಬಿಡ್ತೀವಿ. ಸರ್ಕಾರನೇ ಇದು ಗಾಂವ್ ಠಾಣ ಅಂತೇಳಿ ಎಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದೆ. ಇವನು ಯಾರು ಕೇಳಾಕ ಕಿತ್ತಾಕ? ನೀ ತಗೊಂಡಿ ಅಂದರೆ 4 ಎಕರೆ ತಗೊಂಡಿರ್ಬೋದು, ಅಲ್ಲಿ ದುನಿಯಾ ಮಾಡ್ಕೊ ನೀನು, ಇಲ್ಲಿ ಯಾಕೆ ಬರ್ತಾ ಇದ್ದೀನಿ ನೀನು? ದಾರಿಗೆ ಬಂದ್ಬಿಡ್ತೀನಿ ನಾನು. ಹಿಂದೆ ದಾರಿ ಐತ್ರಿ ಇದು, ನಿಜಾಮರ ಕಾಲದ ದಾರಿ ಇದು.
40 ಫೂಟ್ ದಾರಿ ಐತ್ರಿ.
ಹಿಂದೆ 40 ಫುಟ್ ರೋಡ್ ಐತ್ರಿ, ಹಳೆ ರೋಡ್.
ಹಿಂದೆ ಆ ದಾರಿ ಕೆಳಗೆ ನಾವು ಇದ್ದೀವಿ. ಇದು ರೋಡ್ ಮೊನ್ನೆ ಆಗಿದ್ದಿದ್ದು, ಹೊಸ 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 ರೋಡ್, ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ.
ಆ ರೋಡು ಈ ರೋಡಿನ ನಡುವೆ ಇದ್ದಂಥ ಜಾಗದಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಇದು ಗೌಟಾನ್
ಹಾಂ,
ಗೌಂಟಾಣ ಐತೆ ಅದು, ಗೌಂಟಾಣ ಇರೋದಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಜಾಗ ಅದು.
ಇಲ್ಲಿದ್ದು ಇದು
ಹಕ್ಕುಪತ್ರ ಕೊಟ್ಟಾರೆ
ಈಗ
ಸರ್ವೆ ನಂಬರ್ 11
87ರಾಗ.
ಅವ್ರನ್ನೆಲ್ಲ ಒಕ್ಕಲೆಬ್ಬಿಸಿದ್ರೆ ಇದನ್ನೆಲ್ಲ ಆ ರೋಡ್ ಮುಚ್ಕೊಂಬಿಟ್ಟು ಇದನ್ನೆಲ್ಲ ಒಳ್ಳೆ ಕಬ್ಜಾ ಮಾಡ್ಕೊಂಬಿಟ್ಟು ಸೈಟ್ ಮಾಡ್ಕೊಂಬಿಡೋಣ ಅಂತ ಮಾಸ್ಟರ್ ಪ್ಲಾನ್ ರೀ ಇದು.
ಎಲ್ಲ ಕಡ್ದು ಹಾಕೊಂಬಿಟ್ಟಾನ, ರೋಡ್ ಕಡ್ದು ಹಾಕೊಂಬಿಟ್ಟಾರ ಇವ್ರು.
ಸಾಲ ಕೊಟ್ಟಾರ, ಬ್ಯಾಂಕಿನ ಸಾಲ ಕೊಟ್ಟಾರ. ಅವಾಗ ಎಲ್ಲ ಬಾಳೆ ಮಾಡಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದೀವಿ. ನಮ್ಮ ಗಂಡ ತಾತನವ್ರ ಕಾಲೇ ಹುಟ್ಟಿದಾಗ ಬಂದೀವಿ ನಾವು, ಇಲ್ಲೇ ಅದೀವಿ.
ಹುಡುಗ ಹಂಗೆ
ಇಲ್ಲೇ ಇದ್ರೂ ಬರೇ 3 ತಿಂಗಳಿಗೆ 4 ತಿಂಗಳಿಗೆ ಇದೇ ಕೆಲಸ ಎಬ್ಸ ನೋಡ್ಯಪ್ಪ.
ಯಾರು ಯಾರು ಬರಕತ್ತಾರ?
ಈತ ಶ್ಯಾಮಿದ್ದಣಿ, ಈತ ನೆಲ್ಬಾಬ್ ಇದೇ ಬೆಳೆ ಬಂದ ನೋಡ್ಯಪ್ಪ. ಇದೇ ಬೆಳೆ ಬಂದು ಇದು ಅಷ್ಟು ದೌರ್ಜನ್ಯ ಮಾಡಿ ಅತ್ತಾಗ ಹೋಗ್ರಿ ಇತ್ತಾಗ ಹೋಗ್ರಿ ಅಂತ ನಾನು ಮನೆಗೆ ಹೋದ್ರೆ ಸುಮ್ಮನೆ ಇರ್ತಾನ ನನಪ್ಪ ಆತ.
ಏನಾಗ್ಬೇಕು ಈಗ?
ಏನು ಮುಂದೆ ಏನಾಗ್ಬೇಕಮ್ಮ?
ಈಗೇನು ಈಗ ನಮ್ಮ ಜಾಗ ನಮ್ಗೆ ಇರ್ಬೇಕ, ನಮ್ಮ ಜಾಗ ನಮ್ಗೆ ಇರ್ಬೇಕು, ಇಲ್ಲಿ ಏನು ಇರಬಾರ್ದು.
ಏನಾಗ್ಬೇಕಂದ್ರೆ ಮತ್ತೆ ಗಾಡಿ ತಂದು ಕಿತ್ತಕತ್ತಾರಲ್ಲಪ್ಪ. ನಮ್ಮ ಜಾಗ ನಮ್ಗೆ ಐತೆಪ್ಪ, ಎಲ್ಲದ ಎಲ್ಲಾರ್ದು ಅದ ಹೊಸ ಹಕ್ಕುಪತ್ರ. ಮಂಡಳ ಪಂಚಾಯತಿ ಅದಾವ, ಎಲ್ಲ ಕಬ್ಜಾ ಅದೀವಿ, ಎಲ್ಲ ಮನೆ ಮಠ ಎಲ್ಲ ಕಿತ್ತ್ಯಾರ.
ಹಾಂ, ಟ್ಯಾಕ್ಸ್ ಕಟ್ಟಿವಿ, ಎಲ್ಲ ಕಟ್ಟಿವಿ.
ಇನ್ನೊಮ್ಮೆ ಇಲ್ಲಿ ಅವರು ಇಲ್ಲಿದ್ದು ಬಂದು ಇಲ್ಲಿ ಜಗಳ ಹಚ್ಚಿ ಹೊಲಗೇರಿ ಹಬ್ಸಿ ಹಿಂದೂ ಮುಸ್ಲಿಂ ನಾವೆಲ್ಲ ಒಂದೇ ಕೂಡಿ ಆಗಿದ್ದೀವಿ ಇಲ್ಲಿ.
ಅಪ್ಪ ಇನ್ನೂ ಇಲ್ಲಿ
ಆ ಕಾರಣದಿಂದ ಅವ್ರಿಗೆ ತಡ್ಕಾಕ್ ಆಗೋಲ್ದು. ಜಗಳ ಹಚ್ಚೋರು ಇಂಥವ್ರೆ, ಹಿಂದೂ ಮುಸ್ಲಿಂ ಜಗಳ ಹಚ್ಚೋರು ಇಂಥವ್ರು,
ಯಾರು ಯಾರು?
ಹೇಳು.
ಶಾಮಿದ್ ಮನೆಯವ್ರಂಥವ್ರು, ಬೇರೆ ಯಾರು ಇಲ್ಲ. ಇಂಥವ್ರನ್ನ ತಡಿಪಾರು ಮಾಡಿಬಿಡ್ಬೇಕು, ಇವ್ರನ್ನ ಇಡಬಾರ್ದು ಇಲ್ಲಿ.
Very good. Hirebanakal ಸೇತುವೆ ಪಕ್ಕದಾಗೆ ಸರ್ವೆ ನಂಬರ್ 12 ಸುಮಾರು 1987ರಲ್ಲಿನೇ ಇಲ್ಲಿರ್ತಕ್ಕಂಥ ಏನು ಕಬ್ಜೆ ಇದ್ದಂಥ ಬಡ ಜನರಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ದಾರೆ. ಆ 87ರಿಂದ ಇಲ್ಲಿವರೆಗೂ ಇವ್ರು ಕಬ್ಜೆ ಇದ್ಕೊಂಡು ಸಣ್ಣ ಪುಟ್ಟ ಮನೆಗಳು ಕಟ್ಟಿಕೊಂಡು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಈಗ ಸುಮಾರು ಈಗ ಒಂದು 6 ತಿಂಗಳು 8 ತಿಂಗಳಿಂದ ಇಲ್ಲಿ ಕೆಲವು ಗುಂಡಗಳು ಕರ್ಕೊಂಬಂದು ಕೆಲವರು ದೌರ್ಜನ್ಯ ಮಾಡಿ ಹಿಂದೆ ಭೂಮಿ ತಗೊಂಡಿನಿ ಅಂತೇಳಿ ಇಲ್ಲಿ ಬಡ ಜನರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಆಗ್ತದ. ಹಂಗಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈ ಬಡ ಜನರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಆಮೇಲೆ ಇಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತದೆ, ಯಾರದು ಕೊನೆಗಾರರು? ಇಲ್ಲಿ ಬಂದು ಎಲ್ಲ ಸುಮಾರು ಜನ ಕರ್ಕೊಂಬಂದು ಗುಂಡಗಿರಿ ಮಾಡಿ ಇಲ್ಲೆಲ್ಲ ಕಿತ್ಸುವಂಥದ್ದು ಏನಾಗ್ತದೆ ನೀವು ನೋಡ್ಬೋದು. ಇಲ್ಲೆಲ್ಲ ಇವತ್ತೆಲ್ಲ ಬಂದು ಕರ್ಕೊಂಡ್ಬಂದು JCB ಏಕೈಕ JCB ಕರ್ಕೊಂಬಂದು JCB ಕಿತ್ತಿ, ಆಮೇಲೆ ಇಲ್ಲೆಲ್ಲ ಇದು ಹಿಂದೆ ಕಾಣುವಂಥದ್ದು ತೆಂಗಿನ ಮರ, ಒಳ್ಳೆ ಫಸಲು ಬಿಡುವಂಥ ತೆಂಗಿನ ಮರನ ಕಿತ್ತಿ ಹಾಕಿದ್ದಾರೆ.
ಅವನು ಅಲ್ಲಿ ಒಂದು 5 ಕೆಡ್ಸ್ಯಾರಪ್ಪ, ಇದು ಒಂದು ಕೆಡ್ಸ್ಯಾರ ನೋಡಿ ಇವತ್ತು.
ಇದರಿಂದ ಎಷ್ಟು ಲಾಸ್ ಆಗ್ತದೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಸಂಬಂಧಪಟ್ಟ ಓನರೇ ಇಲ್ಲ, ಇಲ್ಲಿ ಏನು ಈ ಹೊಲಕ್ಕೆ ಸಂಬಂಧಪಟ್ಟ ಓನರ್ ಯಾವುದೇ ಕಾರಣಕ್ಕೆ ಬರ್ತಾ ಇಲ್ಲ. ಭಗವಂತ ಭಾಳ ಒಳ್ಳೆ ಮನುಷ್ಯ ಇದ್ದಾನೆ. ಇಲ್ಲಿ ಯಾರು ನಡುಕ್ ಬಂದಂತವ್ರು ಇಷ್ಟೆಲ್ಲ ನಾಟಕ ಮಾಡಕತ್ತಾರೆ. ಇವ್ರ ಮೇಲೆ ಇವತ್ತು ಇಮೇಟ್ ನಾ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟ, ಇಮೇಟ್ ಇವ್ರ ಮೇಲೆ ಇವತ್ತು FIR ಮಾಡ್ರಿ ಅನ್ನೋಂಥದ್ದು. ಒಂದು ವೇಳೆ FIR ಮಾಡಲಿಲ್ಲ ಅಂದ್ರೆ ನಾವು ಸಂಬಂಧಪಟ್ಟ ಮತ್ತೆ ಮುಂದೆ ಅಧಿಕಾರಿಗಳಿಗೆ ಹೋಗ್ತೀವಿ ಅಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಕಾರಣಕ್ಕೆ ಏನು ತೊಂದರೆ ಆಗಲ್ಲ ನೋಡ್ಕೊಳ್ರಿ ಅನ್ನೋಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಮ್ಮೆಲ್ಲ ಏನು ಗ್ರಾಮಸ್ಥರ ಪರವಾಗಿ ಮತ್ತು ಇಲ್ಲಿ ಏನು ಬಡವರು ಏನಿದಾರೆ ಅವ್ರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ವಿ. ಏನು ಅಹಿತಕರ ಘಟನೆ ಆಗ್ಲಾರ ನೋಡ್ಕೊಳ್ರಿ ಅನ್ನೋಂಥ ನಮ್ಮ.